ಕವಿತಮ್ಮ, ನಿನ್ನ ಗಂಡನ ಹೆಸರು ಏನು ಹೇಳಮ್ಮ?
ವಿಘ್ನ ನಿವಾರಕ ಗಣಪತಿ, ಭಾಷಾದೇವಿ ಸರಸ್ವತಿ, ಕೈಲಾಸದ ಒಡೆಯ ಉಮಾಪತಿ, ಪಾರ್ಥ ಸಾರಥಿ ಅವರೇ ನನ್ನ ಅಧಿಪತಿ.
ಪಾರ್ಥಸಾರಥಿ. ಪಾರ್ಥಸಾರಥಿ ಅಲ್ಲಮ್ಮ, ನಿನ್ನ ಗಂಡನ ಹೆಸರು ಪಾರ್ಥಸಾರಥಿ ಅಲ್ಲ. ಮುಸುಕು ತೆಗೆದು ನೋಡು.
ನೀವು ನನ್ನ ಪತಿ, ನೀವು ನನ್ನ ಕೊರಳಿಗೆ ತಾಳಿ ಕಟ್ಟಿದ್ರ.
ಹೌದು, ನಿಜ.
ಮೋಸ ಮೋಸ ಮೋಸ! ನನ್ನ ತಂದೆಯಿಂದಲೇ ಮೋಸ. ಅಂತಿಯ ಹಸಿಮನೆಯನ್ನೇಳುವವನನ್ನ ಮುಸುಕು ಹಾಕಿಕೋ ಮಗಳೇ ಅಂತ ಹೇಳುತ್ತೀರಪ್ಪ. ಹೇಳಿ, ನೀವೇಕೆ ನನ್ನ ಕೊರಳಿಗೆ ತಾಳಿ ಕಟ್ಟಿದ್ರಿ? ನಾನು ನಿಮ್ಮನ್ನ ಬಯಸಿದ್ನೆ?
ಅಂದರೆ ಇದುವರೆಗೂ ನಿಮ್ಮ ತಂದೆ ನಿಮಗೆ ಯಾವ ವಿಷಯವನ್ನು ತಿಳಿಸಲಿಲ್ಲವೇ?
ಹೇಳಿದ್ರು, ಕಟುಕ ಕುರಿಯ ಕತ್ತನ್ನು ಕೊಯ್ದಂತೆ ನೂರ ಎಂಟು ಬಣ್ಣದ ಮಾತಿಂದ ಮರಳುಗೊಳಿಸಿದ ನನ್ನಪ್ಪ. ಹೇಳಿ, ನಾನು ನಿಮ್ಮನ್ನ ಬಯಸಿದ್ದೆ.
ಇದರಲ್ಲಿ ಯಾರು ತಪ್ಪು ಹೇಳುವುದೇ ಕಷ್ಟ. ನೂರಾರು ಕಡೆಗೆ ಸಾಲ ಮಾಡಿ ಮದುವೆ ಏರ್ಪಾಡು ಮಾಡಿಕೊಂಡಾಗ ಮದುಮಗ ಎನಿಸಿಕೊಂಡವನು ಮದುವೆ ಮುರಿದುಕೊಂಡು ಹೋದಾಗ ಮಾಡಿದ ಖರ್ಚು ಮಗಳ ಜೀವನ ವ್ಯರ್ಥವಾಗಬಾರದೆಂದು ಅತಿಥಿಯಾಗಿ ಅನಿರೀಕ್ಷಿತವಾಗಿ ಬಂದ ತರುಣನೊಬ್ಬನನ್ನು ಮದುವೆಗೆ ಒಪ್ಪಿಸಿ ಮಗಳ ಕೊಳ್ಳಿಗೆ ತಾಳಿ ಕಟ್ಟಿಸಿದ್ದು ನಿನ್ನ ತಂದೆಯ ತಪ್ಪೆ ಅಥವಾ ಗುರುವೆನಿಸಿಕೊಂಡಿರುವ ನಿಮ್ಮ ತಂದೆ ನನ್ನ ಕೈಗಳನ್ನು ಹಿಡಿದು ದೀನ ವದನರಾಗಿ ನನ್ನ ಬೇಡಿಕೊಂಡಾಗ ಗುರುವಾಜ್ಞೆ ಪಾಲಿಸಿ ನಿನ್ನ ಕೊಳ್ಳಿಗೆ ಮಾಂಗಲ್ಯ ಕಟ್ಟಿದ್ದು ನನ್ನ ತಪ್ಪೆ?
ಹಾಗಾದ್ರೆ ನೀವೇ ನನ್ನ ಪತಿನ?
ತಾಳಿ ಕಟ್ಟಿ ನನ್ನ ಕರ್ತವ್ಯವನ್ನು ಮುಗಿಸಿದ್ದೇನೆ.
ಅಪ್ಪ, ಅಪ್ಪ, ಯಾಕೂ ಇಲ್ಲಪ್ಪ. ನನ್ನ ಕಣ್ಣಿಗೆ ಬಟ್ಟೆ ಕಟ್ಟಿ ಕತ್ತಲೆಯಲ್ಲಿ ನುಗ್ಗಿಸ್ಬಿಟ್ರಲ್ಲ, ಅದಕ್ಕಾಗಿ ಆಶೆ. ಅಪ್ಪ, ನೀವು ನುಗ್ಗಿಸಿದ ಕತ್ತರಿ ಅದನ್ನ ಹೇಗೆ ಜೀರ್ಣಿಸಿಕೊಳ್ಬೇಕು ನನಗೆ ತಿಳಿತಾನೆ ಇಲ್ಲಪ್ಪ.
ಅದೃಷ್ಟದ ತಿರುಳು ಕಾಲಚಕ್ರದ ಉರುಳು ನಿನ್ನ ತರಳು ಬುದ್ಧಿಗೆ ತಿಳಿಯದು ತಾಯಿ. ಕರಳ ಮಮತೆಯಿಂದ ನಾ ಮಾಡಿದ ಕಾರ್ಯವನ್ನು ದ್ರೋಹವೆಂದು ಭಾವಿಸುವ ನಿನ್ನ ಹುಚ್ಚುತನ ಕಂಡು ನನಗೆ ಅತಿ ಖೇದೆಯಾಗುತ್ತಿದೆ. ನಾ ಕೊಟ್ಟ ಔಷಧಿ ನಂಜೆಂದು ತಿಳಿಯದಿರು. ಮಂಜು ಸ್ಥಿತಿಯಲ್ಲಿ ಬಡವನಾದರೂ ಪಾರ್ಥಸಾರಥಿಗಿಂತ ಸಾವಿರ ಪಾಲು ಸರ್ವೋತ್ತಮನು
ಇರಬಹುದಪ್ಪ, ಆದ್ರೆ ನಾನು ಬಯಸಿದ್ದು ಅವರನ್ನ.
ಇರಬಹುದಮ್ಮ. ಆತ ನಿನ್ನ ಕೈ ಹಿಡಿಯುವ ಇಚ್ಛೆ ಉಳ್ಳವನಾಗಿದ್ದರೆ ತನ್ನ ಅಕ್ಕನ ಮಾತನ್ನು ಕೇಳಿ ಈ ಮದುವೆಯನ್ನು ಮುರಿದುಕೊಂಡು ಹೋಗುತ್ತಿದ್ದಾನೆ.
ನಿಜಕ್ಕೂ ಅವರು
ವಿಷ ಸರ್ಪ. ಆ ಸರ್ಪ ಕಚ್ಚಿ ಹೋಗುವಷ್ಟರಲ್ಲಿ ಈ ಸಂಜೀವಿನಿ ದೊರೆತಿದ್ದು ನಿನ್ನ ಪುಣ್ಯವೆಂದು ಭಾವಿಸು. ಸರಿಯಾದ ಸಮಯಕ್ಕೆ ಮಂಜು ಬಾರದೆ ಹೋದರೆ ಈ ಮದುವೆಯೂ ನಡೆಯುತ್ತಿರಲಿಲ್ಲ. ಮತ್ತೊಂದು ಬಾರಿ ಈ ಮದುವೆಯ ಕಾರ್ಯವನ್ನು ನಡೆಸುವ ಬಲವೂ ನನಗಿರಲಿಲ್ಲ. ನೋಡಮ್ಮ, ದಾರಿಯಲ್ಲಿ ನಡೆಯುವ ತಿರುಕ ತಾನು ಎಡವಿದ್ದು ರತ್ನಗಲ್ಲಿಗೆ ಎಂದು ತಿಳಿದು ದೇವರ ಮುಂದೆ ತುಪ್ಪದ ದೀಪ ಹಚ್ಚು. ನಡಿಯಮ್ಮ.
ನೀವು ನಡೀರಪ್ಪ, ನಾನು ಅವ್ರ ಜೊತೆಲಿ ಸ್ವಲ್ಪ ಮಾತಾಡ್ತೀನಿ.
ಆಯ್ತು,
ನೋಡಿ, ನಂದೊಂದು ಮಾತು ನಡೆಸ್ಕೊಡ್ತೀರಾ?
ಹೇಳಿ.
ಅಕ್ಷತೆ ಹಾಕಿಕೊಂಡು ಲೋಕದ ದೃಷ್ಟಿಯಲ್ಲಿ ನಾವಿಬ್ಬರು ಸತಿಪತಿಗಳಷ್ಟೇ. ಇದು ನಿಮ್ಮಿಂದ ಸಾಧ್ಯವೇ?
ಅಂದರೆ
ಅಂದ್ರೆ ನನಗೆ ಉತ್ತಮವಾದ ಪತಿ ಸಿಕ್ಕರೆ ವೈರಾಗ್ಯ ವ್ರತ ಪಾಲಿಸ್ತೀನಿ ಅಂತ ಹರಕೆ ಕಟ್ಟಿದ್ದೆ. ಇದು ಮುಗಿಯೋವರೆಗೂ ನೀವು ನನ್ನನ್ನು ಸ್ಪರ್ಶ ಮಾಡಿಕೊಡ್ಬೇಕು.
ಅದಕ್ಕೇನು, ಧಾರಾಳವಾಗಿ ಆಗಬಹುದು.
ನಾನು ಏನ್ ನೋಡ್ತಾ ಇದ್ದೇನೋ ಇದನ್ನ?
ಮಾಮ, ಅಕ್ಷತಿಗೆ ನಿನಗೆ ಹೇಳಿಕೊಳ್ಳುವಷ್ಟು ಸಮಾಧಾನವಿರಲಿಲ್ಲ. ನೀನು ಬಂದದ್ದು ಒಳ್ಳೆಯದಾಯಿತು.
ನಿನ್ನ ಮಾತು ಕೇಳಿದ್ರೆ ಕಿವಿ ಒಳಗೆ ಖಾಲಿ ಕಬ್ಬಿಣದ ರಸ ಸುರಿದಂಗೆ ಆಗತ್ತಲ್ಲೋ. ನಿನ್ನ ಮುಖ ನೋಡಿದ್ರೆ ಹಾವು ತುಳಿದವನ ಎದುರಿಗೆ ಭೂತ ಭೂತ ಬಂದಂಗೆ ಆಗತ್ತಲ್ಲೋ.
ಅಂತೆಯೇ ನಾನು ನಿಮ್ಮ ಮನೆ ಬಿಟ್ಟು ಬಂದಿದ್ದೇನೆ. ನಾನು ನಿಮ್ಮೂರಿಗೆ ಬಂದು ನಿಮ್ಮ ಮುಖಕ್ಕೆ ಮಸಿ ಬಳಿಯುತ್ತೇನೆ ಹಾಗೂ ನಿಮಗೆ ಅನ್ನವಿಕ್ಕವರ ಮಣ್ಣು ಪಾಲು, ಮರ್ಯಾದೆಯಿಂದ ಮಣ್ಣು ಪಾಲು ಮಾಡಿ. ಇನ್ನು ಮುಂದೆ ನೀವ್ಯಾರು ನನ್ನನ್ನು ನೋಡಲಿಕ್ಕೆ ಬರಬೇಡಿ ಮಾಮ. ಈಗ ಬಂದಿರುವುದೇ ಕೊನೆಯಾಗಲಿ ಮಾಮ, ಕೊನೆಯಾಗಲಿ.
ನಿಲ್ಲು ಮಂಜು, ನಿಲ್ಲು. ನಿನ್ನ ಅದೃಷ್ಟ ಸರಿ ಇಲ್ಲ ಮಂಜು, ಸರಿ ಇಲ್ಲ. ನಮ್ಮ ಸಾಹುಕಾರರು ತಮ್ಮ ಮಗಳನ್ನು ನಿನಗೆ ಕೊಟ್ಟು ಮದುವೆ ಮಾಡ್ತಾನೆ ಅಂತ ಹೇಳಿದ್ರಲ್ಲೋ ಅಲ್ಲಿ.
ಮಾಮ, ನೀನು ಹೇಳುತ್ತಿರುವುದು ನಿಜವೇ?
ನಿಜಾನಪ್ಪ, ನಾನು ನಿನ್ನನ್ನು ಕರೆದುಕೊಂಡು ಹೋಗಕಂತನ ಇಲ್ಲಿ ಬಂದೆ, ಆದ್ರೆ ನೀನಿಲ್ಲಿ.
ಅಂತ ಬಲಾಢ್ಯ ಶ್ರೀಮಂತರ ಮಗಳನ್ನು ಕೈ ಹಿಡಿಯಲು ನಾನು ಎಷ್ಟರ ಮಟ್ಟಿಗೆ ಸರಿ ಹೋಗಬಹುದು ಎಂಬ ಯೋಚನೆ ನನಗೆ ಬಂದಿತ್ತು ಕೂಡ ಮಾಮ. ಗೀತಾ ಬಲವಂತವಾಗಿ ನನಗೆ ಫೋನ್ ಮಾಡಿದ್ದಕ್ಕೆ, ನಿನ್ನ ತಂದೆ ತಾಯಿಗಳು ಒಪ್ಪಿದರೆ ಮಾತ್ರ ನಿನ್ನ ಕೈ ಹಿಡಿತೇನೆ, ಅವರು ಒಪ್ಪದಿದ್ದರೆ ಖಂಡಿತ ನಿನ್ನ ಕೈ ಹಿಡಿದಿಲ್ಲ ಅಂತ ಸಾರಿ ಸಾರಿ ನಾನು ಗೀತಾಳಿಗೆ ಹೇಳಿದ್ದೆ ಮಾಮ.
ಅಲ್ಲೋ, ನಮ್ಮ ಸಾಹುಕಾರರು ಈ ಮದುವೆಗೆ ಒಪ್ಪಿದ್ರಲ್ಲೋ?
ನಾನು ಇಲ್ಲಿಗೆ ಬಂದ ಮೇಲೆ ಅವರು ಅಲ್ಲಿ ಒಪ್ಪಿದರೆ ಅದು ನನಗೆ ಹೇಗೆ ತಿಳಿಯಬೇಕು ಮಾಮ?
ಅಲ್ಲ ಮಂಜು, ನೀನು ಗೀತಮ್ಮನವ್ರ ಮದುವೆ ಆಗ್ತೇನೆ ಅಂತ ಮಾತು ಕೊಟ್ಟಿದ್ದಲ್ಲ, ಹಾ? ಅವರಿಂದ ಉತ್ತರ ಬರೋವರೆಗೂ ಕಾಯ್ಬೇಕಲ್ಲ ನಾವು ಸ್ವಲ್ಪ ಹೊತ್ತು.
ನೀನು ಹೇಳ್ತಿರುವುದು ನಿಜ ಮಾಮ, ಆದರೆ ಗೀತಾ ನನ್ನ ಮೇಲಿನ ಪ್ರೀತಿ.